ನಮಸ್ಕಾರ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳಿಗೆ ವ್ಯವಹಾರ ಅಧ್ಯಯನ ಸಂಬಂಧಪಟ್ಟಂಥ ಸರ್ಕಾರ ಹೊರಡಿಸಿರುವಂಥ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಯಾವೆಲ್ಲ ಪ್ರಶ್ನೆಗಳು ಪರೀಕ್ಷೆಗೆ ಪರೀಕ್ಷಾ ದೃಷ್ಟಿಯಿಂದ ಬಹುಮುಖ್ಯ ಅಂತ ತಿಳಿದುಕೊಳ್ಳೋಣ. ಹಾಗೆ ಇವುಗಳಿಗೆ ಎಮ್ ಸಿ ಕ್ಯೂ ಮತ್ತು ಹೊಂದಿಸಿ ಬರೆಯಿರಿ ಫಿಲ್ಲಿಂಗ್ ಇನ್ the blanks ಉತ್ತರಗಳನ್ನು ಸಹ ನೋಡೋಣ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ಅದಕ್ಕೆ ರೈಟ್ ಆನ್ಸರ್ ಏನಾಗಿರುತ್ತೆ ಅಂದರೆ ಆಪ್ಷನ್ ಸಿ ಸಹಕಾರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಹೆನ್ರಿ ಫಯೋಲ್ ಅವರು ಡ್ಯಾಶ್ ಆಗಿದ್ದರು. ಸರಿಯಾದ ಉತ್ತರ ಬಿ ಮೈನಿಂಗ್ ಇಂಜಿನಿಯರಿಂಗ್ ಆಗಿರುತ್ತಾರೆ. ನಾ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಯೋಜನೆಯ ವಿಧವಲ್ಲ? ರೈಟ್ ಆನ್ಸರ್ ಇದಕ್ಕೆ ಬಿ ಸಮನ್ವಯತೆ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಈ ಸಂಘಟನೆ ರಚನೆಯಲ್ಲಿ ತಯಾರಾಗುವ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಮಾನವ ಶಕ್ತಿಯನ್ನು ಗುಂಪು ಮಾಡಲಾಗುತ್ತೆ. ಆಪ್ಷನ್ಸ್ ಎ ಕಾರ್ಯಾತ್ಮಕ ರಚನೆಯಾಗಿರುತ್ತೆ. ಐದನೇ ಪ್ರಶ್ನೆ, ಮಾರುಕಟ್ಟೆಯಲ್ಲಿ ಯಾವುದೇ ಸಂಸ್ಥೆಯೊಂದರ ಯಶಸ್ವಿಗೆ ಗ್ರಾಹಕರ ಅಗತ್ಯತೆಗಳ ತೃಪ್ತಿಯ ಮೇಲಿರುವ ಗಮನವೇ ಕೀಲಿಕೈಯಾಗಿದ್ದು ಇದು ಯಾವ ಮಾರಾಟ ಪ್ರಕ್ರಿಯೆ ನಿರ್ವಹಣೆಯ ಸಿದ್ಧಾಂತ ಎಂಬುದನ್ನು ಸೂಚಿಸುತ್ತೆ. ರೈಟ್ ಆನ್ಸರ್ ಇದಕ್ಕೆ ಮಾರಾಟ ಪ್ರಕ್ರಿಯೆ ಪರಿಕಲ್ಪನೆಯಾಗಿದೆ. ಇನ್ನು ಆವರಣದಲ್ಲಿ ಕೊಟ್ಟಿರುವಂಥ ಫಿಲ್ಲಿಂಗ್ ಅಂಡ್ ಬ್ಲ್ಯಾಂಕ್ಸ್ ನೋಡಿ. ಆರನೇ ಪ್ರಶ್ನೆ, ಡ್ಯಾಶ್ ತತ್ವವು ಪ್ರತಿಯೊಂದಕ್ಕೂ ಒಂದು ಸ್ಥಳ ಇರಬೇಕು ಮತ್ತು ಪ್ರತಿಯೊಂದು ಅದರ ಸ್ಥಳ ಇರಬೇಕೆಂದು ಪ್ರತಿಪಾದಿಸುತ್ತೆ. ಅದಕ್ಕೆ ಆಪ್ಷನ್ಸ್ ಅದಕ್ಕೆ ಕ್ರಮ ಆಗಿರುತ್ತೆ. ಏಳನೇ ಪ್ರಶ್ನೆ, ಡ್ಯಾಶ್ ಅನ್ನು ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆಗೆ ಅಭಿವೃದ್ಧಿಪಡಿಸಲಾಗುತ್ತೆ. ಆಪ್ಷನ್ಸ್ ಅದಕ್ಕೆ ಏಕ ಬಳಕೆ ಆಗಿರುತ್ತೆ. ತರಬೇತಿ ಪಡೆಯುವವರನ್ನು ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಬದಲಾಯಿಸುವುದನ್ನು ಏನಂತ ಕರಿತೀವಿ ನಾವು? ಅದಕ್ಕೆ ರೈಟ್ ಆನ್ಸರ್ ಏನು ಕಾರ್ಯ ಆವರ್ತನ ಆಗಿರುತ್ತೆ. ವ್ಯವಹಾರ ಒಂದು ಚಟುವಟಿಕೆಯನ್ನು ನಡೆಸಲು ಬೇಕಾಗಿರುವ ಹಣವನ್ನು ವ್ಯವಹಾರದ ಹಣಕಾಸು ಎಂದು ಕರೀತಾರೆ. ಇನ್ನು ಹತ್ತನೇದು, ನಮೂದಿತ ಬೆಲೆಕ್ಕಿಂತ ಕಡಿಮೆ ಬೆಲೆಗೆ ಉತ್ಪನ್ನಗಳನ್ನು ನೀಡುವುದನ್ನು ಸೋಡಿ ನೀಡುವುದಾಗಿರುತ್ತೆ. ಇನ್ನು ಹೊಂದಿಸಿ ಬೆಲೆ ನೋಡ್ಕೊಳ್ಳಿ. ಬಡ್ಡಿ ದರಗಳು, ಅದಕ್ಕೆ ರೈಟ್ ಆನ್ಸರ್ ಏನಾಗುತ್ತೆ ಅಂದರೆ ಆರ್ಥಿಕ ಪರಿಸರ ಆಗಿರುತ್ತೆ. ಉತ್ತರದಾಯಿತ್ವ ಅನ್ನೋದು ಅಂತಿಮ ಫಲಿತಾಂಶಕ್ಕೆ ಉತ್ತರ ಹೇಳೋದಾಗಿರುತ್ತೆ. ನೇಮಕಾತಿ ಅನ್ನೋದು ಸಿಬ್ಬಂದಿ ನಿರ್ವಹಣೆಯ ಭಾಗವಾಗಿದೆ. ಯೋಜಿಸುವಿಕೆ ಮತ್ತು ನಿಯಂತ್ರಿಸುವಿಕೆ ಅನ್ನೋದು ಅದು ನಿರ್ವಹಣೆ ಮತ್ತು ಅವಳಿ ಕಾರ್ಯ ಆಗಿರುತ್ತೆ. ಸ್ಥಳ ಅನ್ನೋದು ಮಾರಾಟ ಪ್ರಕ್ರಿಯೆ ಮಿಶ್ರಣ. ಇಲ್ಲಿ ಒಂದಂಕದ ಪ್ರಶ್ನೆಯಲ್ಲಿ ಉನ್ನತ ಹಂತದ ನಿರ್ವಹಣೆಯ ಒಂದು ಉದಾಹರಣೆ ಕೊಡಿ ಅಂದರೆ ವ್ಯವಸ್ಥಾಪಕರು ಇರ್ತಾರೆ, ಹಾಗೆ ಆಫೀಸರ್ ಇರ್ತಾರೆ ಅಂತ ಬರೀಬೇಕು. ವರ್ಗಾವಣೆ ಅಂದರೆ ಏನು? ಅಬ್ರಹಾಂ ಮಾಸ್ಲೋದವರ ಅಭಿವೃದ್ಧಿಪಡಿಸಿದ ಸಿದ್ಧಾಂತವನ್ನೆಂದರೆ ಸ್ವಯಂ ಸಾಧನೆ ಸಿದ್ಧಾಂತ. ಮೂಲ ದೈಹಿಕ ಅಗತ್ಯತೆಗಳು, ಸುರಕ್ಷಿತ ಭದ್ರತೆ ಅಗತ್ಯಗಳು ಅಂತ ಅದರಲ್ಲಿ ಒಂದು ಬರೀಬೇಕು. ಗ್ರಾಹಕರೆಂದರೆ ಹಣ ಕೊಟ್ಟು ಸರಕುಗಳನ್ನ ಪಡೆಯುವವರಾಗಿರ್ತಾರೆ. ಎರಡಂಕದ ಪ್ರಶ್ನೆಯಲ್ಲಿ ವೆರಿ ಇಂಪಾರ್ಟೆಂಟ್ ಇದು ಹದಿನೇಳನೇ ಪ್ರಶ್ನೆ, ನಿರ್ವಹಣೆಯನ್ನು ವ್ಯಾಖ್ಯಾನಿಸಿ ಎಂಬುದು ಇಂಪಾರ್ಟೆಂಟ್ ಇರುತ್ತೆ. ಯೋಜಿಸುವಿಕೆ ಎರಡು ಮೊದಲ ಹಂತಗಳನ್ನು ತಿಳಿಸಿ. ಕಾರ್ಯಾತ್ಮಕ ಮತ್ತು ವಿಭಾಗ ರಚನೆಯ ನಡುವಿನ ಎರಡು ವ್ಯತ್ಯಾಸಗಳನ್ನ ತಿಳಿಸಿ. ನೇಮಕಾತಿಯ ಎರಡು ಆಂತರಿಕ ಮೂಲಗಳನ್ನ ತಿಳಿಸಿ. ನಾಯಕತ್ವ ಎಂದರೇನು? ಹಾಗೆ ನಿಯಂತ್ರಿಸುವಿಕೆ ಎರಡು ಪ್ರಾಮುಖ್ಯತೆಯನ್ನು ಬರೆಯಿರಿ. ಇವು ಇಂಪಾರ್ಟೆಂಟ್ ಇರ್ತವೆ. ಕೈಗಾರಿಕಾ ಉತ್ಪನ್ನ ಎಂದರೇನು? ಉದಾಹರಣೆ ಕೊಡಿ. ಇವು ಎಲ್ಲ ಇಂಪಾರ್ಟೆಂಟ್ ಇರ್ತವೆ. ಭಾಗ ಸಿಯಲ್ಲಿ ಕೊಟ್ಟಿರುವಂಥ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ನಿಮಗೆ ವ್ಯವಹಾರ ಪರಿಸರದ ನಾಲ್ಕು ಪ್ರಾಮುಖ್ಯತೆಯನ್ನು ವಿವರಿಸಿ ಎಂಬುದು ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಈ ಕೆಳಗಿನ ಅವುಗಳಲ್ಲಿ ಸಂಬಂಧಪಟ್ಟಂಥ ವ್ಯವಹಾರ ಪರಿಸರವನ್ನು ಆಯಾಮವನ್ನು ಗುರುತಿಸುವುದಿರುತ್ತೆ, ಅದು ಇಂಪಾರ್ಟೆಂಟ್ ಇರುತ್ತೆ. ಯೋಜಿಸುವಿಕೆಯ ಹಂತಗಳನ್ನು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಉದ್ಯೋಗಿಗೆ ಬಳಸಲಾಗುವಂಥ ನಾಲ್ಕು ಪರೀಕ್ಷೆಗಳು ಇಂ ವೆರಿ ವೆರಿ ಇಂಪಾರ್ಟೆಂಟ್ ಐತೆ ನೋಡಿ. ನಿಯಂತ್ರಿಸುವಿಕೆ ಎರಡು ನಾಲ್ಕು ಮಿತಿಗಳನ್ನು ತಿಳಿಸಿ. ಹಾಗೆ ಮಾರಾಟ ಪ್ರಕ್ರಿಯೆ ಎರಡು ನಾಲ್ಕು ಕಾರ್ಯಗಳನ್ನು ಬರೆಯಿರಿ.
ಇವು ಇಂಪಾರ್ಟೆಂಟ್ ಇರ್ತವೆ. ಇನ್ನು ಎಂಟಂಕದ ಪ್ರಶ್ನೆಗಳಲ್ಲಿ ನಿರ್ವಹಣೆಯ ಉದ್ದೇಶಗಳನ್ನು ವಿವರಿಸಿ, ವೆರಿ ಇಂಪಾರ್ಟೆಂಟ್ ಇರುತ್ತೆ. ಸಂಘಟಿಸುವಿಕೆ ಮತ್ತು ಎಂದರೇನು? ಸಂಘಟಿಸುವಿಕೆ ಪ್ರಾಮುಖ್ಯತೆಯನ್ನು ವಿವರಿಸಿ. ಸಿಬ್ಬಂದಿ ನಿರ್ವಹಣೆಯ ಪ್ರಕ್ರಿಯೆಯಲ್ಲಿನ ಹಂತಗಳನ್ನು ವಿವರಿಸಿ. ಒಂದು ಸಂಘಟನೆಯಲ್ಲಿ ನೌಕರನ್ನು ಪ್ರೇರೇಪಿಸಲು ಬಳಸುವಂಥ ನಾಲ್ಕು ಹಣಕಾಸಿನ ಉತ್ತೇಜಕ ಮತ್ತು ಉತ್ತೇಜಕರನ್ನು ವಿವರಿಸಲಾಗಿರುತ್ತೆ. ಜಾಹೀರಾತು ಮತ್ತು ವೈಯಕ್ತಿಕ ಮಾರಾಟದ ನಡುವಿನ ಎಂಟು ವ್ಯತ್ಯಾಸಗಳನ್ನ ಬರೆಯಿರಿ. ಇವು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಇದು ಸರ್ಕಾರ ನೀಡಿರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ ವ್ಯವಹಾರ ಅಧ್ಯಯನ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಒಂದಾಗಿರುತ್ತೆ. ಇದರ ಸಂಕ್ಷಿಪ್ತ ಉತ್ತರಗಳನ್ನ ಇಲ್ಲಿ english medium ಇದೆ ನೋಡಿ. english medium ನೋಡೋಣ, ಆನ್ಸರ್ ನೋಡೋಣ ಎಂ ಸಿ ಕ್ಯೂನ. Which of the following is not functions of management? Right answer is ಅದಕ್ಕೆ ಆಪ್ಷನ್ ಸಿ ಕೋ ಆಪರೇಟಿಂಗ್. ಎರಡನೇ ಪ್ರಶ್ನೆ, ಹೆನ್ರಿ ಫಯೋಲ್ ವಾಸ್ ಎ, ಅದಕ್ಕೆ ಏನಾಗಿರ್ತಾರೆ ಅಂದ್ರೆ mining engineering, options B right answer. ಮೂರನೇ ಪ್ರಶ್ನೆ, which of the following is not type of plan? Right answer B coordination. ನಾ ನಾಲ್ಕನೇ ಪ್ರಶ್ನೆಗೆ ರೈಟ್ ಆನ್ಸರ್ ಇದಕ್ಕೆ ಫಂಕ್ಷನ್ಸ್ ಸ್ಟ್ರಕ್ಚರ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಪ್ರೊಡಕ್ಷನ್ ಕಾನ್ಸೆಪ್ಟ್ ಆಗಿರುತ್ತೆ. ನಾ ಫಿಲ್ಲಿಂಗ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಅದಕ್ಕೆ ರೈಟ್ ಆನ್ಸರ್ ಏನಾಗಿರುತ್ತೆ ಅಂದರೆ ಅದು ಪ್ಲೇಸ್ ಅನ್ನೋದಕ್ಕೆ ಅಂದರೆ ಅದಕ್ಕೂ ಸರಿಯಾದ ರೈಟ್ ಆನ್ಸರ್ ಆರ್ಡರ್ ಆಗಿರುತ್ತೆ. Order. Dash develop time statement ಅದು ಸಿಂಗಲ್ ಯೂಸ್ ಪ್ಲ್ಯಾನ್ ಆಗಿರುತ್ತೆ. ಹಾಗೆ ಶಿಫ್ಟಿಂಗ್ ಆ್ಯಂಡ್ ಟ್ರಾನ್ಸ್ ಡೆವಲಪ್ಮೆಂಟ್ ಅನ್ನೋದಕ್ಕೆ ಏನಾಗಿರುತ್ತೆ ಅಂದರೆ ಅದಕ್ಕೆ right answer is a job rotations ಹೇಳ್ತೀವಿ. Finance used business activities all called, ಅದಕ್ಕೆ ಏನಂತ ಕರಿತೀವಿ ನಾವು? ಬಿಸ್ನೆಸ್ ಫೈನಾನ್ಸ್ ಅಂತ ಕರಿತೀವಿ. Dash operating products less than price ಅನ್ನೋದಕ್ಕೆ ಸ್ಟ್ಯಾಂಡಿಂಗ್ ಪ್ಲ್ಯಾನ್ ಅಂತ ಹೇಳಬೇಕು. ಇನ್ನು ಮ್ಯಾಚ್ the ಫಾಲೋಯಿಂಗಲ್ಲಿ ಇಂಟ್ರೆಸ್ಟ್ ರೇಟ್ ಅನ್ನೋದಕ್ಕೆ ಏನಾಗಿರುತ್ತೆ ಅಂದರೆ ರೈಟ್ ಆನ್ಸರ್ ಇಂಟ್ರೆಸ್ಟ್ ಅನ್ನೋದು ಎಕನಾಮಿಕ್ ಎನ್ವೈರ್ಮೆಂಟ್ ಆಗಿರುತ್ತೆ. ಅಕೌಂಟೆಬಿಲಿಟಿ ಅನ್ನೋದು ಏನಾಗಿರುತ್ತೆ ಅಂದರೆ ಅಕೌಂಟೆಬಿಲಿಟಿ. ಸೊ ಅದಕ್ಕೆ ರೈಟ್ ಆನ್ಸರ್ ಏನಾಗಿದೆ? ಅದು ಒಂದು ಮಾರ್ಕೆಟಿಗೆ ಸಂಬಂಧಪಟ್ಟಿರುತ್ತೆ. ಹಾಗೆ ರಿಕ್ರೂಟ್ಮೆಂಟ್ ಅನ್ನೋದು ಅದಕ್ಕೆ right answer aspect of stop staffing ಆಗಿರುತ್ತೆ. ಪ್ಲ್ಯಾನಿಂಗ್ ಆ್ಯಂಡ್ ಕೋಆರ್ಡಿಂಗ್ ಅನ್ನೋದು ಟ್ವಿನ್ ಆಫ್ ಮ್ಯಾನೇಜ್ಮೆಂಟ್ ಫಂಕ್ಷನ್ಸ್ ಆಗಿರುತ್ತೆ. ಪ್ಲೇಸ್ ಅನ್ನೋದು ಮಾರ್ಕೆಟ್ ಮಿಕ್ಸ್ ಆಗಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ಇಲ್ಲಿದೆ ನೋಡಿ, ಅದು ಅದು ಅಕೌಂಟೆಬಿಲಿಟಿ ಅನ್ನೋದು ಅಂದರೆ ಒಂದು ಇದು ಮಾಡೋದು ಅದು ಅದಕ್ಕೆ ಆನ್ಸರಬಲ್ ಫಾರ್ ಫೈನಾನ್ಷಿಯಲ್ ಔಟ್ಕಮ್ ಆಗಿರುತ್ತೆ. ಇನ್ನು ಒಂದು ಅಂಕದ ಪ್ರಶ್ನೆಯಲ್ಲಿ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ಗೆ ಎಕ್ಸಾಂಪಲ್ ಕೇಳ್ತಾರೆ, ಅದಕ್ಕೆ ಆಫೀಸರ್ ಅಂತ ಬರೀಬೇಕು. What is a transfer ಅಂದ್ರೆ ಏನು? Name it the theory of allowed of R Abraham Maslow. ಹಾಗೆ ಟೂ ಅಂಕದ ಪ್ರಶ್ನೆಗಳಲ್ಲಿ ಡಿಫೈನ್ ಮಾರ್ಕೆಟಿಂಗ್ ಇರ್ಬೋದು, ಅಬ್ಜೆಕ್ಟಿವ್ಸ್ ಆಫ್ ಫೈನಾನ್ಷಿಯಲ್ ಇದಿರ್ಬೋದು, leaders what is meaning of leadership ಅಂದ್ರೆ ಏನು, ಇವೆಲ್ಲ ಇಂಪಾರ್ಟೆಂಟ್ ಇರ್ತವೆ. ಸೊ ಇನ್ನು english medium ಕೂಡ ನೋಡ್ಕೊಳ್ಳಿ. ನಿಮಗೆ ಪ್ಲ್ಯಾನಿಂಗ್ ಸಂಬಂಧ ಲಿಮಿಟೇಷನ್ಸ್ ಆಫ್ ಪ್ಲ್ಯಾನಿಂಗ್ ಇರ್ಬೋದು, limitation of types of planning ಇರ್ಬೋದು, ಹಾಗೆ ಇಷ್ಟು ಇಂಪಾರ್ಟೆಂಟ್ ಇರ್ತವೆ. ಸೊ ಅವು ನೋಡ್ಕೊಳ್ಳಿ. ಹಾಗೆ ಎಂಟು ಅಂಕದ ಪ್ರಶ್ನೆಗಳಲ್ಲಿ ಯಾವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಅಂದರೆ ಅಬ್ಜೆಕ್ಟಿವ್ಸ್ ಆಫ್ ಮ್ಯಾನೇಜ್ಮೆಂಟ್, ಹಾಗೆ explain the eight difference between advertisement and personal selling ಇರ್ಬೋದು, what is organisation, explain the importance organising ಇರುತ್ತೆ, explain the stages of staffing process ಇರ್ಬೋದು, ಇವೆಲ್ಲ ಇಂಪಾರ್ಟೆಂಟ್ ಇರ್ತವೆ. ಇವು ನೋಡ್ಕೊಳ್ಳಿ. Thank for watching, have a nice day.